ಈಗ ಕಾರ್ಯಕ್ರಮದಲ್ಲಿ ನಾವು Jagadish Shettar ಅವರ ಮನೆಯನ್ನು ನಿಮಗೆ ಪರಿಚಯ ಮಾಡಿಸ್ತಾ ಇರ್ತೀವಿ. ಮನೆ ಕಟ್ಟೋದು ಮನೆಯ ಯಜಮಾನನೇ ಇರ್ಬೋದು, ಆದರೆ ಮನೆಯನ್ನು ಸಂಭಾಳಿಸೋದು, ಮನೆಯನ್ನು ಅಚ್ಚುಕಟ್ಟಾಗಿ ಇಟ್ಕೊಳ್ಳೋದು, ಮನೆಗೆ ಒಂದು ಕಳೆ ತರೋದು ಮನೆಯ ಯಜಮಾನಿಯಾಗಿರ್ತಾರೆ. ಸೊ ಈ ಮನೆಯ ಯಜಮಾನಿ Shilpa Shettar ಅವರು ನಮಗೆ ಮನೆಯನ್ನು ತೋರಿಸಲಿದ್ದಾರೆ. ಮೇಡಮ್, ಈ ಮನೆಯನ್ನು ಕಟ್ಟಿ ಎಷ್ಟು ವರ್ಷ ಆಯಿತು?
ಈ ಮನೆ ಕಟ್ಟಿ ನಮ್ಮ ದೊಡ್ಡ ಮಗನ ಮದುವೆ ಮುಂದೆ ಕಟ್ಟಿದ್ದೀವಿ. ಈ ಮನೆ ಕಟ್ಟಿ ಮೋಸ್ಟ್ಲಿ ನನ್ಗೆ ಅನ್ಸಿದ ಮಟ್ಟಿಗೆ ಒಂದು ಎಂಟು ಹತ್ತು ವರ್ಷ ಆಯ್ತು.
ಎಂಟು ಹತ್ತು ವರ್ಷ ಆಯಿತು.
ಹಾಂ, ಎಂಟು ವರ್ಷ ಆಯ್ತು.
ಓಕೆ ಓಕೆ ಸೊ ಮನೆಗೆ ಪ್ರಕಲ್ಪ ಅಂತ ಹೆಸರಿಟ್ಟಿದ್ದೀರಾ?
ಹಾಂ, ಅಂದ್ರೆ ಪ್ರಕಲ್ಪ ಅಂತ ಎದಕ್ಕೆ ಹೆಸರಿಟ್ಟಿದೆ ಅಂದ್ರೆ ನನ್ನ ದೊಡ್ಡ ಮಗನ ಹೆಸರು ಪ್ರ ಪ್ರಶಾಂತ್, ಸಂಕಲ್ಪನ ಹೆಸರು ಸಂಕಲ್ಪ, ಪ್ಲ ಬಂದೈತಲ್ಲ, ಅದಕ್ಕೆ ಪ್ರಕ ಕಲ್ಪ ಕೊಟ್ಟೀನಿ, ಪ್ರಕಲ್ಪ ಮಾಡಿದ್ದೀನಿ ನಾನು.
ಹಾಂ ಹಾಂ ಓಕೆ. ಪ್ರಕಲ್ಪ ಯಾರ ಐಡಿಯಾ ಪ್ರಕಲ್ಪ ಹೆಸರು?
ನಾನು ಮಾಡಿದ್ದು.
ಸೊ ಈ ಮನೆಯನ್ನ ನಮ್ಮ ವೀಕ್ಷಕರಿಗೆ, ನಿಮ್ಮ ಕ್ಷೇತ್ರದ ಜನರಿಗೆ, ರಾಜ್ಯದ ನಮ್ಮ ಜನರಿಗೆ ಪರಿಚಯ ಮಾಡಿಸ್ಕೊಡ್ತೀರಾ?
ಇಲ್ಲಿ ಎಲ್ಲ ಕ್ಷೇತ್ರ ಜನಕ್ಕೆ ಎಲ್ಲ ಪರಿಚಯ ಇದೆ. ರಾಜ್ಯದ ಜನತೆಗೆ ಪರಿಚಯ ಮಾಡೋದಾದ್ರೆ ಮಾಡೋಣ, ಅದಕ್ಕೇನು ಅವಶ್ಯ ಇದೆ.
ಎಸ್ ಮೇಡಮ್, ಹಾಗಿದ್ರೆ ಒಳಗಡೆ ಹೋಗೋಣ.
ಹಾಂ, ಹೋಗೋಣ ಅವಶ್ಯ. ಇದೊಂದು ಸೀಟೌಟ್ ಇದೆ ಮೇಡಮ್.
ಮನೆಗೆ ಎಂಟ್ರಿ ಆದ ತಕ್ಷಣ ಸೆಟ್ಔಟ್ ಇದೆ.
ಹಾಂ, ಮನೆ ಇದು ಸೀಟೌಟ್ ಇದೆ.
ಓಕೆ, ಇವಾಗ ಸರ್ ಯಾರು ಯಾರು ಬಂದಾಗ ಇಲ್ಲಿ ಕೂತ್ ಮಾತಾಡ್ತಾರೆ ಸರ್.
ಹಾಂ, ಸರ್ ಇಲ್ಲಿ ಬಂದು ಕೂತು ಮಾತಾಡ್ತಾರೆ ಯಾವಾಗಾರು ಯಾರು ಬಂದಾಗ. ನಮ್ಮ ಫ್ಯಾಮ್ಲಿ ಫೋಟೋ ಇದೆ.
ಹಾಂ, ಫ್ಯಾಮಿಲಿ ಫೋಟೋ ಅದು ಯಾವ ಟೈಮಲ್ಲಿ ತೊಗೊಂಡಿದ್ದು ಮೇಡಮ್?
ಅದು ಸಾಹೇಬರು ಶಾಸಕಾಂಗದ ನಾಯಕನ ಅಂತ ಆರಿಸೆ ಮಾಡಿದ್ರು, ಆಯ್ಕೆ ಮಾಡಿದ್ರಲ್ಲ, ಆ ಸಂದರ್ಭದಲ್ಲಿ ಸಿ ಎಮ್ ಆಗು ಲಾಸ್ಟ್ ದಿವಸ ತೊಗೊಂಡಿದ್ದದು.
ಹಾಂ
ದೇವ್ರ ಮನೆ ಇದೆ ಇಲ್ಲೇ ನಮ್ಮದು.
ಹ್ಞೂ ಹ್ಞೂ
ಅದಕ್ಕೆ ದಿನ ನಮ್ಮ ಗಿಡದಲ್ಲಿ ಹೂವು ಆಗುತ್ತೆ, ಅದನ್ನು ಹಚ್ಚಿ ದೀಪ ಮಾಡಿ ಬೆಳಗ್ಗೆ ದೇವ್ರ ಮನೆಗೆ ಪೂಜೆ ಮಾಡ್ತೇನೆ.
ಹ್ಞೂ ಫುಲ್ಲು ದಾಸವಾಳ ಹೂವನ್ನೇ ಮುಡಿಸಿದ್ರು.
ದಾಸಾಳ ಹೂವಲ್ಲೇ ಅಲಂಕಾರ ಮಾಡಿರ್ತೇನೆ.
ಓಕೆ, ಮನೆ ದೇವರು
ಹಾಂ, ಮನೆ ದೇವರು ನಮ್ಮ ಬಸವಣ್ಣ, ಬಸವಣ್ಣ ಫಕೀರ್ ಸ್ವಾಮಿ, ನಡ್ಕೊಂಡು ದೇವರು ಫಕೀರ್ ಸ್ವಾಮಿ.
ಬಸವಣ್ಣ ಮನೆ ದೇವರು. ಓಕೆ
ನಮ್ಮ ಅತ್ತೆ ಹೇಗೆ ಮಾಡ್ತಿದ್ದಾರೆ ಹಾಗೆ ನಾನು ಪೂಜೆ ಮಾಡ್ಕೊಂಡು ಹೋಗ್ತೀನಿ.
ಓಕೆ ಸರ್, ಹ್ಞೂ
ಹಾಂ, ಆಮೇಲೆ ಗಣಪತಿ ಇಡ್ತೀವಿ. ಆಮೇಲೆ ಶುಕ್ರವಾರ ಪೂಜೆ ಮಾಡ್ತೀವಿ ಶ್ರಾವಣದಲ್ಲಿ, ಐದು ಶುಕ್ರವಾರ ಪೂಜೆ ಮಾಡ್ತೀವಿ.
ಓಕೆ ಸರ್, ಯಾವ ದೇವರಿಗೆ ಜಾಸ್ತಿ ನಡ್ಕೊತಾನೆ?
ಅವ್ರಿಗೆ ದೇವ್ರಕ್ಕಿಂತ ಅದೇ ಜನಪ್ರತಿನಿಧಿಗಳೇ ದೇವ್ರು ಅಂತ ಹೇಳ್ತಾ ಇರ್ತಾರೆ ಅವರು. ಆದರೆ ನಾ ಪೂಜೆ ಮಾಡ್ತೀನಿ, ಒಂದು ನಮಸ್ಕಾರ ಮಾಡ್ತಾರೆ, ಮಾಡಿ ಮಾಡಿ ಅಂದ್ರೆ ಮಾಡಿ ಹೋಗ್ತಾರೆ. ಇದು ಡೈನಿಂಗ್. ಇದು
ಡೈನಿಂಗಲ್ಲಿ ಯಾವ ಥರ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತೀರಾ ಮೇಡಮ್?
ಡೈನಿಂಗಲ್ಲಿ ಮಾಡ್ತಾಯಿರ್ತೀವಿ. ಸಾಹೇಬ್ರಿದ್ದಾಗ ಎಲ್ಲ ಫ್ಯಾಮ್ಲಿಯವ್ರ ಜೊತೆ ಸೇರಿ ಟಿಫಿನ್ ಮಾಡ್ತಾಯಿರ್ತೀವಿ. ಆಮೇಲೆ ಸಾಹೇಬ್ರೊಬ್ಬರೇ ಇದ್ರೂ ನಾವು ಜೊತೆ ಮಾಡ್ತಾಯಿರ್ತೀವಿ. ಒಮ್ಮೊಮ್ಮೆ ಸಿ ಎಲ್ಲ ನೆಂಟರು ಗಿಂಟ್ರು ಬಂದ್ರೂ ಇಲ್ಲೇ ಟಿಫಿನ್ ಮಾಡ್ತಾಯಿರ್ತಾರೆ.
ಕಿಚನ್ ಬಹಳನೇ ಇಷ್ಟ ಆಯಿತು ನನಗೆ.
ಯಾಕಂತಂದ್ರೆ ಎಲ್ಲ ಕಡೆನೂ ಓಪನ್ ಕಿಚನ್ ನೋಡಿರ್ತೀವಿ,
ಅಂದರೆ ಓಪನ್ ಕಿಚನ್ ಥರನೇ ಇದೆ. ಸ್ವಲ್ಪ ಇಲ್ಲಿ ಗಾರ್ಡನ್ನಲ್ಲಿ ಟೀ ಗೀ ಕುಡಿಲಿಕ್ಕೆ ಒಂದು ಎರಡು ಚೇರ್ ಹಾಕಿದ್ದೀವಿ ಇಲ್ಲಿ.
ಎರಡು ಕಡೆನೂ.
ಸಾಹೇಬ್ರಿಗೆ ಏನಾದರೂ ಅಲ್ಲಿ ದೂರ ಆಯಿತು, ನಾವು ಇಬ್ಬರೇ ಏನಾದರೂ ಇದ್ದರು, ಮಗ ಒಬ್ಬನೇ ಇದ್ದ, ಸಾಹೇಬ್ರೊಬ್ಬರೇ ಇದ್ದರು, ಇಲ್ಲಾಂದ್ರೆ ತಂದೆ ಮಗ ಟಿಫಿನಿಗೆ ಕುಂತ್ರೆ ಇಲ್ಲೇ ನಾನು ಟಿಫಿನಿಗೆ ಸರ್ವ್ ಮಾಡ್ತೀನಿ. ಓಪನ್ ಇತ್ತಂದ್ರೆ ನಮ್ಮ ಸೂರ್ಯಕಿರಣನೂ ಈ ಕಡೆ ಪೂರ್ವ ಇರೋದ್ರಿಂದ ಸೂರ್ಯಕಿರಣ ಬೆಳಕು ಭಾಳ ತುಂಬ ಚೆನ್ನಾಗಿ ಬರ್ತಿದೆ. ಲೈಟಿನ ಅವಶ್ಯ ಕಡಿಮೆ ಇದೆ ಇದಕ್ಕೆ. ಹ್ಞೂ ಹ್ಞೂ ಅದಕ್ಕೋಸ್ಕರ ಗ್ಲಾಸ್ ಅದು ಮಾಡಿದ್ದಾರೆ.
ಲಿವಿಂಗ್ ಹಾಲ್ ಇದೆ.
ಇದು ಲಿವಿಂಗ್ ಹಾಲ್ ಕೂಡೋದು, ಫ್ಯಾಮ್ಲಿ ಲಿವಿಂಗ್ ಇದು. ಹೊರಗಡೆ ಒಂದಿದೆ, ಇದು ಫ್ಯಾಮ್ಲಿ ಲಿವಿಂಗ್ ಒಂದಿದೆ.
ಸೊ ಮನೆಯ ಹೈಲೈಟ್ ಪ್ಲೇಸ್ ಅಂತ ಅನಿಸುತ್ತೆ, ಯಾಕಂದರೆ ಎಲ್ಲರೂ ಕೂತು ಮಾತಾಡೋದು, ಟಿ ವಿ ನೋಡೋದು ಇದೇ ಸ್ಥಳದಲ್ಲಿ. ಸೊ ಇಲ್ಲಿ ಇದ್ದೀವಿ ನಾವಿವಾಗ. ಇದು ಟಿ ವಿ ಎಲ್ಲ ನೋಡ್ತಾ ಇರ್ತಾರಾ ಸರ್?
ಸರ್ ಜಾಸ್ತಿ ನ್ಯೂಸ್ ನೋಡ್ತಿರ್ತಾರೆ, ತಮಗಿಷ್ಟ ಆದ ಯಾವ್ದಾರು ಒಂದು ಸೀರಿಯಲ್ ಇದ್ದರೆ ನೋಡ್ತಾರೆ ಅಷ್ಟೇ.
ಓಕೆ, ಸೀರಿಯಲ್ ನೋಡ್ತಾರಾ?
ಹಾಂ, ಇಷ್ಟ ಆಗಿದ್ದರೆ ನೋಡ್ತಾರೆ.
ಯಾವ ಸೀರಿಯಲ್ ನೋಡ್ತಾರೆ?
ಈಗ ಸದ್ಯ ಅನುಪಮ ನೋಡ್ತಾಯಿದ್ರು.
ಅನುಪಮ ಕ್ಯಾರೆಕ್ಟರ್ ಮಾಡಿದಾರಲ್ಲ ಅವ್ರು ನಿಮ್ಮ ಥರನೇ ಇದ್ದಾರೆ.
ಅದು ಹೌದು, ಅನುಪಮ ಕ್ಯಾರೆಕ್ಟರ್ ಚೆನ್ನಾಗಿದ್ದಾಳೆ ಆಕೆ.
ಸೊ ಹಂಗೆ ಸೊ ನಿಮ್ಮ ಥರ ಇದ್ದಾರೆ, ಅದಕ್ಕೆ ನೋಡ್ತಾರೆ ಅನಿಸುತ್ತೆ ಸರ್ ನನಗೆ ಗೊತ್ತಿರೋ ಪ್ರಕಾರ. ಮನೆಯ ಹೈಲೈಟ್ ಲಿವಿಂಗ್ ಏರಿಯಾ ಆದರೆ ಜೀವನದ ಹೈಲೈಟ್ ಕ್ಷಣ.
ಹೌದೌದು. ಆವಾಗ ಸಾಹೇಬರು ಸಿ ಎಮ್ ಆದಾಗ ಇಪ್ಪತ್ತು ಏಳನೇ ಮುಖ್ಯಮಂತ್ರಿ ಅಂತ ಇವತ್ತು ಹನ್ನೆರಡು ಏಳು ಎರಡು ಸಾವಿರದ ಹನ್ನೆರಡರಲ್ಲಿ ರಾಜ್ಯದ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ತಗೊಂಡಿದ್ದು ಅದರಲ್ಲಿ ಬರೆದಿದ್ದಾರೆ.
ಸೊ ಹಾಗಾಗಿ ಮನೆಯ ಮುಖ್ಯದ ಸ್ಥಳದಲ್ಲೇ ಇದ್ದೀರಾ.
ಮುಖ್ಯ ಬ ಸ್ಥಳದಲ್ಲಿ ಅವ್ರದ್ದೊಂದು ಫೋಟೋ ಇತ್ತದು ಮೊದಲಿಂದ ಮಾಡಿದ್ದು, ಅದಕ್ಕೆ ಇಲ್ಲೇ ಹಾಕಿದ್ವಿ.
ಹ್ಞೂ ಹ್ಞೂ ಸಾಹೇಬ್ರ ಜೊತೆಲಿ ಫೋಟೋ ಪೋಸ್ಟ್ ಕೊಡಿ ಅಂದಾಗಲೆಲ್ಲ ಹೋಗಿ ಹೆಗ್ಲು ಮೇಲೆ ಕುತ್ಕೊಬಿಡ್ತೀರಲ್ಲ ನೀವು. ಏನು
ಅಲ್ಲ, ಅದಕ್ಕೆ ಅಲ್ಲ ನನಗಿಷ್ಟ ಅನ್ನಲ್ಲ, ಅದಕ್ಕೆ ನಾನು ಅವರು ಸಾಹೇಬ್ರು ಸುಮ್ಮ ಕುಂಡ್ರದ್ದು ಭಾಳ, ನಮ್ಮ ಸಾಹೇಬ್ರು ಸೈಲೆಂಟ್ ಭಾಳ, ಅದಕ್ಕೋಸ್ಕರ ನಾನೇ ಹೋಗಿ ಹಿಂಗೆ ಮಾಡಿ ಹಿಂಗೆ ಕುಂತ್ಕೊಂಡೆ.
ಮೇಡಮ್, ಎಲ್ಲ ಫೋಟೋಗಳದ್ದು ಕೂಡ ಬಹಳ ಚಂದ ಬಂದಿದೆ, ಅದೇ ಥರ ನಾನು ನೋಡಿದೆ.
ಹೌದೌದು. ಹ್ಞೂ ಹ್ಞೂ
ಸೊ ಹಾಗಾಗಿ ಆ ಫೋಟೋಗಳು ಬಹಳನೇ ಖುಷಿ ಕೊಡುತ್ತೆ ಮನಸ್ಸಿಗೆ.
ಹೌದೌದು. ಆಮೇಲೆ ಇದು ನ್ಯಾಚುರಲ್ ಗಿಡ, ಇದು ಒಳಗಡೆ ಪಾಂಟ್ ಮಾಡಿ ಇದು ಗಿಡ ಬೆಳೆಸಿದ್ದು. ಇದು ನ್ಯಾಚುರಲ್ ಗಿಡ ಇದು. ಇದಕ್ಕೊಂದು ಪಾಂಟ್ ಮಾಡಿದ್ದಾರೆ ಇಲ್ಲೇ, ಮತ್ತು ಎಲ್ಲ ಗೊಬ್ಬರ ಇದು ಹಾಕಿ ನೀರು ಹಾಕ್ತಾ ಇರ್ತೀವಿ. ಇದು ನೆರಳಲ್ಲಿ ಬೆಳೆಯೋ ಗಿಡ. ಇದು ಎಷ್ಟು ವರ್ಷ ಆಯ್ತು ಅಂದರೆ ಎಂಟು ವರ್ಷ ಆಯಿತು.
ಒಳಗಡೆನೂ ನ್ಯಾಚುರಲ್ ಗಿಡ, ಕಣ್ಣು ಬಿಟ್ಟರೆ ನ್ಯಾಚುರಲ್ ಆಗಿ ಕಾಣಿಸುತ್ತೆ.
ಹಾಂ, ಇದೊಂದು ಮಿರರ್ ಇದೆ, ಚೆನ್ನಾಗಿದೆ.
ಯಾರ್ದು ಮೇಡಮ್ ಇದು ಪ್ಲ್ಯಾನ್?
ಅಂದರೆ ಅದೇ ಮೊದ್ಲು ಹೋಗಿದ್ದೀವಿ ನಾವು ಒಂದು ಕಡೆ, ಚೆನ್ನಾಗಿತ್ತಿದು ಮಿರರ್, ಹಾಲಲ್ಲಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ತೊಗೊಂಡು.
ಯಾವುದೋ ಮಹಾರಾಜರ ಕಾಲದ್ದು ಮಿರರ್ ಥರ ಇದೆ.
ಅದು ಓಲ್ಡ್ ಪ್ಯಾಟರ್ನ್ ಮಿರರ್ ಮಿರರ್ ಇತ್ತದು. ನಾವೆಲ್ಲೇ ಗೋವಾಕ್ಕೆ ಹೋಗಿದ್ದೀವಿ, ಅದು ಫ್ಯಾಬ್ ಇಂಡಿಯಾಕ್ಕೆ ಏನೋ ತರಲಿಕ್ಕೆ, ಇದನ್ನು ಅಲ್ಲಿ ತೊಗೊಂಡಿದ್ದು, ಪಾರ್ಟ್ ಪಾರ್ಟ್ ತೊಗೊಂಡಿದ್ದು.
ಓ, ಗೋವಾದಿಂದ ಪಾರ್ಟ್ಸ್ ತಗೊಬಂದು ಮಿರರ್ ಹಾಕಿ ಜಾಯಿಂಟ್ ಮಾಡಿ.
ಹಾಂ, ಇಲ್ಲ ಇಲ್ಲ, ಇದು ಇಷ್ಟೇ ರೆಡಿ ಇತ್ತಿದ್ದು, ಇದನ್ನು ನಾನು ತೊಗೊಂಡು ಬಂದು ಇಲ್ಲೇ ಹಾಕಿದ್ವಿ ರೀ.
ಹಾಂ,
ಆಮೇಲೆ ಇದು ಒಂದು ಹೋಮ್ ಥಿಯೇಟ್ರ್.
ಹೋಮ್ ಥಿಯೇಟರ್ ಚಿಕ್ಕದಾಗಿ ಚೆನ್ನಾಗಿದೆ. ಹೋಮ್ ಥಿಯೇಟರ್ ಎಷ್ಟು ಬೇಕಷ್ಟಿದೆ.
ಹಾಂ, ಚಿಕ್ಕದು. ಹಾಂ, ಅಷ್ಟೇ ಚಿಕ್ಕಸು, ಎಂಟು ಹತ್ತು ಸೀಟಸ್ ಇರ್ಬೋದು. ಎಲ್ಲ ಕಜಿನ್ಸ್ ಅವರು ಎಲ್ಲ ಏನರ ಮದುವೆದು ಅದು ಇದು ನೋಡಬೇಕಾದ್ರೆ ಟೈಮ್ ಸಿಕ್ಕಾಗ ಇಲ್ಲಿ ಬಂದು ನೋಡ್ತೀವಿ.
ಓಕೆ,
ಹಾಂ, ಇದು ಒಂದು ಹಂಗೆ ಸಿಟೌಟ್ ಹೊರಗಡೆ.
ಸೊ ಫಸ್ಟ್ ಫ್ಲೋರಿಗೆ ಬಂದಿದ್ದೀವಿ ನಾವು ಇವಾಗ.
ಹಾಂ, ಇದು ಫಸ್ಟ್ ಫ್ಲೋರ್, ಅದು ಕೆಳಗಡೆ ಗ್ರೌಂಡ್ ಫ್ಲೋರ್, ಇದು ಫಸ್ಟ್ ಫ್ಲೋರ್.
ಇದು ಮಕ್ಕಳದ್ದು ಬೆಡ್ರೂಮ್.
ಹಾಂ, ಈ ಮಕ್ಕಳದು ಎರಡು ಮಕ್ಕಳಲ್ಲ, ಇಬ್ಬರಿಗೆ ಒಂದೊಂದು ಬೆಡ್ರೂಮ್ ಮಾಡಿದ್ವಿ.
ಓಕೆ,
ಈ ಒಂದು ಚಿಕ್ಕವಳಿಗೆ ಇದು ಮಾಡಿದ್ವಿ. ಇದು ಎಲ್ಲ ಬುಕ್ಸ್ ಇಟ್ಟಿದ್ದಾರೆ ಅವರು, ತಮಗೆ ಏನಾರು ಬೇಕಂದ್ರೆ ಪೇಪರ್ನಲ್ಲಿ ಬಂದಿದ್ದು ಇದ್ರೆ ಈ ಥರ ಎಲ್ಲ ಫೋಲ್ಡ್ ಮಾಡಿ ಕಟ್ಟಿಟ್ಟಿದ್ದಾರೆ.
ಹಾಂ ಹಾಂ ಏನು ಡೈಲಿ ಕಟ್ ಮಾಡಿ ಇಡಬೇಕು ಸರ್ ಹಂಗಿದ್ರೆ? ಯಾಕೆಂದರೆ ಡೈಲಿ ಅವ್ರ ಬಗ್ಗೆ ಪೇಪರಲ್ಲಿ ಬರುತ್ತೆ.
ಇಲ್ಲ, ಅದು ಅದು ಭಾಳ ಇತ್ತು, ಒಂದು ರೂಮ ಆಗ್ತಿತ್ತು.
ಹಾಂ,
ಮತ್ತು ಅದು ಪೆಂಡ್ರೆ ಮಾಡಿ ಇಟ್ಟಿದ್ದಾರೆ, ಒಂದು ಸ್ವಲ್ಪ ಅವ್ರವ್ರ ಕಟ್ಟಿಂಗ್ದು ಅವು ಇವು ಪೆಂಡ್ರೆ ಮಾಡಿಟ್ಟಿದ್ದಾರೆ.
ಓಕೆ. ಹ್ಞೂ, ಅಂಬೇಡ್ಕರ್ ಅವ್ರ ಬಗ್ಗೆ.
ಮ್ಯಾಮ್ ಅಂಬೇಡ್ಕರಂದು ಅಂಬೇಡ್ಕರ್ದು ಇವು ಬುಕ್ಸು ಕತೆನ ದೊಡ್ಡ ದೊಡ್ಡ ಬುಕ್ಸು ತೊಗೊಂಡಿದ್ದಾರೆ ನೋಡಿರಿ.
ಹ್ಞೂ, ಓ, thank you so much madam. ಸಾಕಷ್ಟು ಜನರಿಗೆ ಮನೆಯ ಒಂದು ಕಲ್ಪನೆ ಹಾಗೆ ಮನೆನ ನೋಡಬೇಕು ಅನ್ನೋ ಆಸೆ ಇರುತ್ತೆ, ನಿಮ್ಮ ವೀಕ್ಷಕರಿಗಾಗಿರ್ಬೋದು ಹಾಗೆಯೇ ನಿಮ್ಮ ಕ್ಷೇತ್ರದ ಜನಕ್ಕೆ. ಸೊ ನಿಮ್ಮ ಮನಸ್ಸಿನ ಜೊತೆಲಿ ಮನೆಯನ್ನು ಕೂಡ ಪರಿಚಯ ಮಾಡಿಕೊಟ್ರಿ, thank you.
ಹೌದಾ, ಒಳ್ಳೇದು ಒಳ್ಳೆ, thank you ರೀ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.